4:30ರೆಗೆ ಇದು ಬಿದ್ದಿದ್ದು. ಮಕ್ಕಳಿದ್ದಾವೆ ಚಿಕ್ಕ ಚಿಕ್ಕವು. ನಾವಿಬ್ಬರಾಳು, ಮಗನು ನಾನು ಇರೋದು, 4 ಜನ ಇದ್ದೀವಿ ಇಲ್ಲಿ. ಅದು ಬೀಳುವಾಗ ನಾವು ಆ ಕಡೆ ಮನೆಗೆ ಹೋಗಿ ಜಾಗ ಮಾಡಿ ಮಂಕೊಂಡು. ನಮ್ಮದು ನಮ್ಮ ಮೇಲೆ ಬೀಳ್ತಿದ್ರೆ ದೊಡ್ಡ ಅನಾಹುತ ಆಗೋದು. ನಾವು ನಮ್ಮ ಜೀವ ಉಳಿಸ್ಕೊಂಡಿದ್ದೀವಿ.
ಬಿತ್ತು ಮನೆ. ಅದು ನಮಗೆ ಡೌಟ್ ಇತ್ತು ಈ ಮನೆ ಬೀಳುತ್ತಂತ. ಜೋಪಾನ ಮಾಡಿ ನಾವು ಆ ಕಡೆ ಹೋಗ್ಬಿಟ್ವಿ. ರಾತ್ರಿ ನೋಡಿದ್ರೆ ಈ ಥರ ಆಯ್ತು ಅನಾಹುತ. ಸಣ್ಣ ಸಣ್ಣ ಮಕ್ಳಿದಾವೆ.
ಇಲ್ಲೇ ವಾಸ ಮಾಡ್ತಾ ಇದ್ದೆ. ಈಗ ಬೆಳಗ್ಗೆ 9 ಗಂಟೆಗೆ ಬಿದ್ದಿದೆ. ಅದಕ್ಕೆ ಏನಾದರೂ ಪರಿಹಾರ ಕೊಡಬೇಕು ನೀವು.
ಟಾಯ್ಲೆಟ್ ಕೂಡ ಎಫೆಕ್ಟ್ ಆಯ್ತು.
ನಾವು ಹೆಂಗಾಯ್ತು ನಮ್ಗೆ ಗೊತ್ತಾವಾಗ ಮನೇಲಿ ಮಕ್ಕಳು ಮರಿಯೆಲ್ಲ ಇದ್ದಾವೆ, ನಾವು ಏನು ಮಾಡ್ಬೇಕು ಹೇಳಿ? ಅವಾಗ ಒಬ್ರು ಬಂದು ಬೆಳಗ್ಗಿಂದ 7 ಗಂಟೆಗೆ ಫೋನ್ ಮಾಡ್ತೀವಿ, ಒಬ್ರು ಬಂದು ಮನೆ ಹತ್ರ ಯಾರು ನೋಡ್ತಾ ಇಲ್ಲ. ನಾವು ಏನು ಮಾಡ್ಬೇಕೀಗ? ಇರಕ್ಕೆ ಒಂದಿಷ್ಟು ತಗೊಂಡು ಜಾಗ ಇಲ್ದಂಗಾಗಿದೆ. ಈಗ ನಾವು ಏನು ಮಾಡ್ಬೇಕು ಈಗ? ಕೂಲಿ ಮಾಡ್ತಾ ತೋಟದ ಕೆಲ್ಸಕ್ಕೆ ಹೋಗ್ತಾ ಇದೀವಿ ಸರ್. ಇವತ್ತು ಆ ಕೆಲ್ಸಕ್ಕೆ ಹೋಗ್ಬೇಕಾಗಿದ್ದು ನೋಡಿ, ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ ನಾನು. ಮನೇಲಿ ಇದೀವಿ. ಕೂಲಿ ಮಾಡ್ಕೊಂಡು ತಿಂದರೆ ನಮ್ಗೆ ಅನ್ನ ಇಲ್ಲ, ನಮ್ಗೆ ಅನ್ನ ಇಲ್ಲ. ನಾವು ಏನು ಮಾಡ್ಬೇಕು? ನಾವು ಎಲ್ಲಿಗೆ ಹೋಗ್ಬೇಕು?